ಯುವರಾಜ್ ಸ್ವಾಮಿ ಯಾರವ, ಏನೆಲ್ಲ ಮಾಡಿದಾನೆ ಅನ್ನುವಂಥದ್ದು ರಾಜ್ಯ ಸರ್ಕಾರ ಬದ್ಧತೆ ಇದ್ದರೆ ಜನರಿಗೆ ಮೊದಲು ತಿಳಿಸ್ಬೇಕು. ನೀವು ನಟಿಯರನ್ನ ಮುಂದ್ಗಡೆ ಬಿಟ್ಕೊಂಡು ಮಾಧ್ಯಮದವ್ರನ್ನ ಮತ್ತು ಜನರನ್ನ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಬರೀ ರಾಧಿಕಾ ಕುಮಾರಸ್ವಾಮಿಯವರು ಮಾತ್ರ ಈ ವಿಚಾರದಲ್ಲಿ ಇನ್ವಾಲ್ವ್ ಆಗಿಲ್ಲ. ನಮಗಿರುವಂಥ ಮಾಹಿತಿ ಪ್ರಕಾರ 8-10 ಪ್ರಮುಖವಾದ ನಟಿಯರು ಇದರಲ್ಲಿದ್ದಾರೆ. ಅದರಲ್ಲಿ ರಾಧಿಕಾ ಕುಮಾರಸ್ವಾಮಿಯವ್ರನ್ನ ಮಾತ್ರ ನೀವು ಟಾರ್ಗೆಟ್ ಮಾಡಿದ್ರಿ. ರಾಧಿಕಾ ಕುಮಾರಸ್ವಾಮಿಯವ್ರ ಪರವಾಗಿ ನಾನು ಮಾತಾಡ್ತಾ ಇಲ್ಲ. ರಾಧಿಕಾ ಕುಮಾರಸ್ವಾಮಿಗೂ ಇವ್ರಿಗಿರುವಂಥ ನಂಟಸ್ತನ ಅಲ್ಲದೇನೆ ನಿಮ್ಮ BJP ಪ್ರಮುಖವಾದ ಮುಖಂಡರುಗಳು ಅಮಿತ್ ಶಾ, JP Nadda, ಕೇಂದ್ರ ಸರ್ಕಾರದಲ್ಲಿರುವಂಥ ಎಲ್ಲ ಮಂತ್ರಿಗಳು, ಆಮೇಲೆ ರಾಜ್ಯ ಸರ್ಕಾರದಲ್ಲಿರುವಂಥ ಬಹುತೇಕ 1-1.5 ಡಜನ್ ಮಂತ್ರಿಗಳ ಜೊತೆ ಅವನಿಗೆ ಚೆನ್ನಾಗಿ ಒಡನಾಟ ಇದೆ. ಎಲ್ಲ ವ್ಯವಹಾರಗಳನ್ನು ಎಲ್ಲ ಮಂತ್ರಿಗಳು ಇವನ ಮೂಲಕನೇ ಮಾಡಿಸ್ತಾ ಇದ್ರು ಅನ್ನುವಂಥದ್ದು ಮಾಹಿತಿ. ಮೊಬೈಲ್ ಏನು ಸಿಕ್ಕಿದೆ, ಅದರಲ್ಲೇನು ಮಾಹಿತಿಯನ್ನು ಪಡ್ಕೊಂಡಿದ್ದೀರಿ, ಪಡ್ಕೋತಾ ಇದ್ದೀರಿ, ಆ ಸಂಪೂರ್ಣ ಮಾಹಿತಿಯನ್ನು ಜನರಿಗೆ ಬಹಿರಂಗಪಡಿಸಿ. ಒಂದು ತುಣುಕು ರಾಧಿಕಾ ಕುಮಾರಸ್ವಾಮಿದು ಮಾತ್ರ ನೀವು ಯಾಕೆ ಲೀಕ್ ಮಾಡ್ತಾ ಇದ್ದೀರಿ ಪೊಲೀಸ್ನವರೇ? ನಾನು ಪೊಲೀಸ್ನವ್ರಿಗೆ ನೇರವಾದ ಪ್ರಶ್ನೆ ಕೇಳ್ತಾ ಇದ್ದೀನಿ. ರಾಧಿಕಾ ಕುಮಾರಸ್ವಾಮಿಯವರ ಆಡಿಯೋ ಹೆಂಗ್ ಲೀಕ್ ಆಯಿತು? ಯಾರು ಲೀಕ್ ಮಾಡಿದ್ದು ಮಾಧ್ಯಮಗಳಿಗೆ? ತನಿಖೆ ಹಂತದಲ್ಲಿರುವಾಗ ನೀವು ಹೆಂಗ್ ಲೀಕ್ ಮಾಡಿದ್ರಿ ಅಂದರೆ ಎಂಟೈರ್ ಎಪಿಸೋಡನ್ನೇ ನೀವು ತಿರುಗಿಸ್ತಾ ಇದ್ರಿ. ಒಂದು ಕಡೆ RSS ಪ್ರಚಾರಕನಾಗಿ ಕೆಲಸ ಮಾಡಿದ್ದಾರೆ ಅವರು ಜಲಂಧರಲ್ಲಿ. RSS ಪ್ರಚಾರಕರಾಗಿ ಕೆಲಸ ಮಾಡಿದ್ದಾರೆ. ಬಹುತೇಕ ಎಲ್ಲ ರಾಜ್ಯಗಳಲ್ಲಿ RSSನವರು ಇಂಥವ್ರನ್ನ ಒಬ್ಬರನ್ನ ಇಬ್ಬರನ್ನ ಬಿಟ್ಟು ವ್ಯವಹಾರಗಳನ್ನ ಮಾಡಿಸುವಂಥ ಕೆಲಸವನ್ನು ನಿರಂತರವಾಗಿ ಇಡೀ ದೇಶಾದ್ಯಂತ ಮಾಡ್ತಾ ಇದ್ದಾರೆ. RSS ಕೆಟ್ಟ ಹೆಸರು ಬರಬಾರ್ದು ಅನ್ನುವಂಥ ಒಂದೇ ದೃಷ್ಟಿನಲ್ಲಿ ನೀವು ಅವ RSS ಅಲ್ಲ ಅಂತ ಹೇಳ್ತಾ ಇದ್ದೀರಾ. ನೀವು ಈಗ ಹೇಳ್ತಾ ಇದ್ದೀರಿ ಹೊರಗಡೆ ಬಂದ ಮೇಲೆ. ಬಹುತೇಕ ಎಲ್ಲ ಸುಮಾರು ಜನಕ್ಕೆ ಮಂತ್ರಿ ಮತ್ತು ಬೋರ್ಡ್ ಚೇರ್ಮನ್ಗಳನ್ನ ಕೊಡಿಸಿರುವಂಥ ವ್ಯಕ್ತಿನೇ ಇವ. ಹಣವನ್ನು ಪಡೆದು ನೇರವಾಗಿ ವ್ಯವಹಾರವನ್ನು ಕುದುರಿಸಿ ಅಮಿತ್ ಶಾ ಜೊತೆ ವ್ಯವಹಾರವನ್ನು ಕುದುರಿಸಿ ವ್ಯವಹಾರ ಮಾಡಿದ್ದಾನೆ. ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಈಗೇನು ಪೊಲೀಸ್ನವರಿಗೆ ಲಭ್ಯ ಆಗಿದೆ ಮಾಹಿತಿ, ಸುಮಾರು 400 ಕೋಟಿ ವ್ಯವಹಾರ ನಡೆದಿದೆ. 400 ಕೋಟಿ ವ್ಯವಹಾರ ಅವನ ಮೂಲಕ. ಒಬ್ಬ ನಿವೃತ್ತ ನ್ಯಾಯಾಧೀಶನ ಶ್ರೀಮತಿ ಇಂದಿರಾಕಲಾ ನ್ಯಾಯಮೂರ್ತಿಯವರಿಗೆ ನಿನ್ನ ರಾಜ್ಯಪಾಲನ ಮಾಡ್ತೀನಿ, ಗವರ್ನರ್ ಮಾಡ್ತೀನಿ ಅಂತ ಅವ್ರ ಹತ್ರ 8.27 ಕೋಟಿ ಹಣವನ್ನು ಪಡೆದಿದ್ದಾರೆ. ಪೊಲೀಸ್ನವ್ರನ್ನ ಕೇಳ್ತಾ ಇದ್ದೀನಿ, ಸರ್ಕಾರನ ಕೇಳ್ತಾ ಇದ್ದೀನಿ, ನನಗೆ ಬೇಕಾಗಿರುವಂಥದ್ದು, ಕಾಂಗ್ರೆಸ್ಗೆ ಬೇಕಾಗಿರುವಂಥದ್ದು, ಇವನಿಗೂ ಮತ್ತೆ BL ಸಂತೋಷ್ಗಿರುವಂಥ ನಂಟು ಏನೋ?
Please tell us what is the relationship between this fellow and Mr. B.L. Santosh. ಅವರೆಲ್ಲ ಯಾರು? ಇಂಥವ್ರಿಗೂ ಏನು ವ್ಯವಹಾರ ಮಾಡಿದ್ದಾನೆ? ಇವ್ರನ್ನ ಹೆಂಗೆ ನೀವು ಸೇರಿಸ್ಕೊಂಡಿದ್ರಿ? ಇವನ್ ಮನೆಗೆ ಹೆಂಗೆ ಹೋಗಿದ್ರಿ ನೀವು? ಲಕ್ಷ್ಮಣ್ ಸವದಿ ಇರ್ಬೋದು, ಬಸವರಾಜ್ ಬೊಮ್ಮಾಯಿ ಅವರು is also having relationship with this fellow. ಆಮೇಲೆ ಮುರುಗೇಶ್ ನಿರಾಣಿ, ಸಾಕಷ್ಟು ರಾಜ್ಯದ ಮಂತ್ರಿಗಳು, ಯೋಗೇಶ್ವರ್, CP Yogeshwar, V Somanna ಅವರು, ಇವರೆಲ್ಲ ಹೋಗಿದ್ದಾರೆ. ಈಗ ನೋಡಿದ್ರೆ ಏನೇನೋ ಹೇಳ್ತಾರೆ, ಎಲ್ಲ ಸಿಕ್ಕಿದ್ದ ಫೋಟೋ ತೆಗೆಸ್ಕೊಂಡ, ಎಲ್ಲ ಸಿಕ್ಕಿದ್ದ ಮನೆಗೆ ಹೋಗಿದ್ದೆ, ಊಟ ಮಾಡಿಸ್ದೆ, ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಿದ್ರು, ತಿಂಡಿ ತಿಂದು ಅಂತ ಹೇಳ್ತಾರೆ. ಯಾರೋ ದಾರಿಗೆ ಹೋಗೋರು ಎಲ್ಲ ಕರೆದಾಗ ನೀವು ಹೋಗಿ ಅವ್ರು ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡಿಸುವಂಥ ಕೆಲಸವನ್ನು ಮಾಡಿದ್ರೆ ಮಾಡ್ತೀರಾ ನೀವು?